ಡೈಲಿ ಎಲ್ಲ ಪಕ್ಷಿಗಳು ತಿರ್ಗಾಡ್ತಾವಪ್ಪ ಆಕಾಶದಲ್ಲಿ, ಆದ್ರೆ ಅವರೇನು ಸ್ಪೆಷಲ್ ಇಲ್ಲ. ಆದ್ರೆ ನೀನು ಆಲೋಚನೆ ಮಾಡು, ನೀನು ಬೆಳ್ಳಂ ಬೆಳಿಗ್ಗೆ ಅಷ್ಟು ಹೈಟಲ್ಲಿ ಹಾರಾಡೋವಾಗ ಸೂರ್ಯನ ರಶ್ಮಿ ಬಿದ್ದರೆ ನಿನ್ನ ಮೇಲೆ ನೀನು ಎಷ್ಟು ಚೆನ್ನಾಗಿ ಕಾಣ್ತೀಯ ಅಂತ. ನಿನ್ನ ಈ ಐಡಿಯಾ ಸೂಪರ್ ಆಗಿದೆ ಕಣೋ. ನಾನು ಆಕಾಶದಲ್ಲಿ ಹಾರಾಡಿದ್ರೆ ಎಲ್ಲಾರ್ಗೂ ಗೊತ್ತಾಗುತ್ತೆ ನಾನೇ ಕಾಡಲ್ಲಿ ಚೆನ್ನಾಗಿರೋ ಪಕ್ಷಿ ಅಂತ. ಸರಿ, ಹಾಗಾದ್ರೆ ನಾಳೆ ಬೆಳಿಗ್ಗೆನೆ ಇದನ್ನ ನೀನು ಮಾಡ್ಬಿಡು. ನಾನು ಎಲ್ಲಾರನು ನದಿ ಹತ್ರ ಕರ್ಕೊಂಬರ್ತೀನಿ. ಹಾ, ಸರಿ ಹಾಗಾದ್ರೆ.
ಹಂಗಂತಂತ ಕಾಗೆ ಸ್ವಲ್ಪ ನಗ್ತಾ ಅಲ್ಲಿಂದ ಹಾರ್ಕೊಂಡೋಗ್ಬಿಡುತ್ತೆ. ಮಾರನೇ ದಿನ ಬೆಳಗ್ಗೆ, ಕಾಗೆ ಅಣ್ಣ, ನಮ್ಮೆಲ್ಲಾರ್ನೂ ನೀನ್ ಯಾಕೆ ಇಲ್ಲಿ ಕರ್ಕೊಂಬಂದೆ? ಸರಿ, ಏನ್ ವಿಷಯ ಅಂತ ಸ್ವಲ್ಪ ಹೇಳ್ತೀಯಾ? ಹಾಗೆ ನವಿಲು ಎಲ್ಲಾರ್ ಮುಂದೆ ಬರ್ತಾನೆ.
ಇವತ್ತು ನೀವು ನೋಡ್ತೀರಾ ನನ್ನ ಬ್ಯೂಟಿಯ ಮತ್ತೊಂದು ಎಕ್ಸಾಂಪಲ್.
ಹಂಗಂತ ಹೇಳಿ ಅದು ಒಂದು ಕಲ್ಲಿನ ಮೇಲೆ ಕುತ್ಕೊಳ್ಳುತ್ತೆ. ಅದರ ರೆಕ್ಕೆಗಳನ್ನು ಹರಡಿಸಿ ಅಲ್ಲಿಂದ ಹಾರುತ್ತೆ. ಅದರ ಪೂರ್ತಿ ಶಕ್ತಿಯನ್ನು ಉಪಯೋಗಿಸಿ ಅದರ ರೆಕ್ಕೆಗಳನ್ನು ಅದು ಹರಡಿಸುತ್ತೆ. ಆದ್ರೆ ಭಾರವಾಗಿದ್ದ ಅದರ ರೆಕ್ಕೆಗಳು ಅದನ್ನ ಮೇಲೆ ಕರ್ಕೊಂಡೋಗೋದಕ್ಕಿಂತ ಅದನ್ನ ಮತ್ತೆ ಕೆಳಗಡೆ ಕರ್ಕೊಂಬರತ್ತೆ.
ಅರೆ, ಇದೇನಾಗ್ತಾ ಇದೆ?